ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಆಟೋ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಜಾಸ್ತಿ ಪ್ರಶ್ನೆಗಳು ಬರುವಂತಹ ಒಂದು ಸ್ಟಾಕ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಕಂಪನಿಗೆ ಸಂಬಂಧಪಟ್ಟಂತೆ ಇವತ್ತು ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಆ ನ್ಯೂಸ್ ಏನು, ಹಾಗೆ ಆ ನ್ಯೂಸ್ ಅಲ್ಲಿ ಏನೆಲ್ಲ ವಿಷಯಗಳಿದ್ದಾವೆ, ಪಾಸಿಟಿವ್ ಇದೆಯಾ ನೆಗೆಟಿವ್ ಇದೆಯಾ ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸ್ಟಾಕ್ ಯಾವುದು ಅಂತ ನೋಡಿದರೆ ಅದು ಟಾಟಾ ಮೋಟಾರ್ಸ್. ಸಾಕಷ್ಟು ಪ್ರಶ್ನೆಗಳು ಕಂಪನಿಯ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇರ್ತವೆ. ಫೋರ್ ವೀಲರ್ ಸೆಗ್ಮೆಂಟ್ ಅಲ್ಲಿ ಒಂದು ಮೇಜರ್ ಕಂಪನಿ, ಜೊತೆಗೆ ಎಲೆಕ್ಟ್ರಿಕ್ ವೆಹಿಕಲ್ ಸೆಗ್ಮೆಂಟ್ ಅಲ್ಲಿ, ಕಾರ್ ಸೆಗ್ಮೆಂಟ್ ಅಲ್ಲಿ as of now market leader. ಬಹುಶಃ ಮಾರ್ಕೆಟ್ ಲೀಡರ್ ಪೊಸಿಷನ್ ಹೋಗ್ತಾ ಹೋಗ್ತಾ ಚೇಂಜ್ ಆಗ್ಬೋದು, but as of now market leader company. ಈ ಕಂಪನಿಗೆ ಸಂಬಂಧಪಟ್ಟಂತೆ ಮೂಡೀಸ್ ಅವರು ಒಂದು ಬ್ರೇಕಿಂಗ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. ನೋಡಬಹುದು, Moody's affirms Ba1 rating on Tata Motors, upgrades view on JLR, 10 reasons why. ಅವರು ಯಾಕೆ JLR view ನ ಅಪ್ಗ್ರೇಡ್ ಮಾಡ್ತಿದ್ದಾರೆ, ಹಾಗೆ BA1 rating ಅನ್ನ ಯಾಕೆ ಕೊಡ್ತಿದ್ದಾರೆ ಅನ್ನೋದ್ರ ಬಗ್ಗೆ 10 ಕಾರಣಗಳನ್ನ ಕೊಟ್ಟಿದ್ದಾರೆ. ಆ 10 ಕಾರಣಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ನೀವು ಇಲ್ಲಿ ನೋಡಬಹುದು, Ba1 corporate family rating while holding the rating outlook to remain positive. Positive outlook ಅನ್ನು ಕೊಡ್ತಿದ್ದಾರೆ ಟಾಟಾ ಮೋಟಾರ್ಸ್ಗೆ. ಜೊತೆಗೆ separately, the company subsidiary Jaguar Land Rover Automotive PLC ratings was also upgraded. JLR ನ ರೇಟಿಂಗ್ ಅನ್ನು ಕೂಡ ಅಪ್ಗ್ರೇಡ್ ಮಾಡಿದ್ದಾರೆ. Not only Tata Motors, JLR rating ಕೂಡ ಅಪ್ಗ್ರೇಡ್ ಮಾಡಿದ್ದಾರೆ. JLR ಕೂಡ ಟಾಟಾ ಮೋಟಾರ್ಸ್ ಒಳಗಡೆನೆ ಬರುವಂತಹ ಕಂಪನಿ, ಅಂದ್ರೆ ಟಾಟಾ ಮೋಟಾರ್ಸ್ ನ ಸಬ್ಸಿಡಿಯರಿ. ಒಟ್ಟಿನಲ್ಲಿ ಎರಡು ಕಂಪನಿಗಳ ರೇಟಿಂಗ್ ಅನ್ನು ಅಪ್ಗ್ರೇಡ್ ಮಾಡಿದ್ದಾರೆ. ಹಾಗೆ ನೋಡಬಹುದು, the affirmation reflects the sustained strengthening in TML's consolidated credit profile driven by gross debt reduction and earnings expansion. ಕಂಪನಿಯ ಡೆಟ್ ರಿಡಕ್ಷನ್ ಆಗ್ತಾ ಇದೆ, ಜೊತೆಗೆ ಅರ್ನಿಂಗ್ ಎಕ್ಸ್ಪಾನ್ಷನ್ ಆಗ್ತಿರುವಂತ ಕಾರಣವನ್ನು ಕೊಡ್ತಿದ್ದಾರೆ, which are accelerating deleveraging even as the global automotive industry faces challenging conditions. So ಈ ಅರ್ನಿಂಗ್ಸ್ ಎಕ್ಸ್ಪಾನ್ಷನ್ ಹಾಗೂ ಡೆಟ್ ರಿಡಕ್ಷನ್ ಏನಿದೆ, ಇದು ಕಂಪನಿಯನ್ನ especially global automotive industry challenging condition ಅಲ್ಲಿ ಇದ್ರೂ ಕೂಡ ಬೆಟರ್ ಪೊಸಿಷನ್ ಆಗಿ ಇಡುತ್ತಿದೆ ಅನ್ನುವಂತ ಮಾತನ್ನ ಟಾಟಾ ಮೋಟಾರ್ಸ್ ಬಗ್ಗೆ ಮೂಡೀಸ್ ಅವರು ಹೇಳ್ತಿದ್ದಾರೆ. ಹಾಗಾದ್ರೆ ಏನೆಲ್ಲ 10 ಕೀ ಟೇಕ್ ಅವೇಸ್ ಕೊಡ್ತಿದ್ದಾರೆ ಇವರು, ಅದನ್ನ ನೋಡಿದ್ರೆ ನೋಡಬಹುದು, US tariff exposure for JLR. JLR exposure ಎಷ್ಟಿದೆ ಅನ್ನೋ ಬಗ್ಗೆ ಹೇಳ್ತಿದ್ದಾರೆ. While TML's India operations are largely unaffected, JLR remains exposed to US automotive import tariffs. Especially Tata Motors ನ ಇಂಡಿಯಾ ಬಿಸ್ನೆಸ್ ಅಲ್ಲಿ ಅಂತಹ ಇಂಪ್ಯಾಕ್ಟ್ ಆಗೋದಿಲ್ಲ, ಅದು ಎಲ್ರಿಗೂ ಗೊತ್ತಿರುವಂತಹ ಸತ್ಯ. ಆದ್ರೆ ಟಾಟಾ ಮೋಟಾರ್ಸ್ US exposure ಕಡಿಮೆ, ಆದ್ರೆ JLR exposures ಇದೆ, ಅದರ ಮೇಲೆ ಟ್ಯಾರಿಫ್ ನ ಪರಿಣಾಮ ಬೀರುವಂತಹ ಚಾನ್ಸಸ್ ಇದೆ. ಅದರಲ್ಲೂ ನೋಡಬಹುದು, 30% of ಗ್ಲೋಬಲ್ ವೆಹಿಕಲ್ ಸೇಲ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ US ಅಲ್ಲಿ ಓವರ್ ಆಲ್ 100 JLR ಕಾರುಗಳನ್ನ ಮಾರಾಟ ಮಾಡಿದ್ರೆ ಅದರಲ್ಲಿ 30 ಕಾರುಗಳು ಅಮೆರಿಕದಲ್ಲೇ ಮಾರಾಟ ಆಗ್ತಾ ಇದೆ, ಅಕಾರ್ಡಿಂಗ್ ಟು FY 24-25. ಈ ರಿಸ್ಕ್ ಇರುತ್ತೆ. ಟ್ಯಾರಿಫ್ ಬಗ್ಗೆ ಕ್ಲಾರಿಟಿ ಬಂದಷ್ಟು ಆ ರಿಸ್ಕ್ ಕಡಿಮೆ ಆಗುತ್ತೆ. ಇದನ್ನ ಹೇಳ್ತಾರೆ ನೋಡಬಹುದು. This risk could impact JLR sales, profitability and free cash flow in FY 25-26. 30% sales US ಇಂದ ಬರ್ತಿರೋದು ಎಸ್ಪೆಷಲಿ JLR ಕೇಸಲ್ಲಿ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇದೆ ಅಂತ ಹೇಳ್ತಿದ್ದಾರೆ. ಹಾಗೆ ಇನ್ನು TML India operations outlook, ಇಂಡಿಯಾದ ಆಪರೇಷನ್ಸ್ ಬಗ್ಗೆ ಏನ್ ಹೇಳ್ತಾರೆ ಅಂತ ನೋಡಿದರೆ, the outlook for TML, TML ಅಂತಂದ್ರೆ ಟಾಟಾ ಮೋಟಾರ್ಸ್ ಲಿಮಿಟೆಡ್, ಮತ್ತೆ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. India operations remains positive. ಇಂಡಿಯಾದಲ್ಲಿ ಅಂತ ಸಮಸ್ಯೆ ಇಲ್ಲ, ಅಲ್ಲಿ ಪಾಸಿಟಿವ್ ಇರುತ್ತೆ ಅಂತ ಹೇಳ್ತಾರೆ. Driven by rising per capita income, a growing working age population and robust replacement demand. ಭಾರತದ ಜನರ ಪರ್ ಕ್ಯಾಪಿಟಾ ಇನ್ಕಮ್ ಜಾಸ್ತಿ ಆಗ್ತಾ ಇರೋದು, ಹಾಗೆ ಭಾರತದಲ್ಲಿ ಕೆಲಸ ಮಾಡುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇರೋದು, ಹಾಗೆ ರೀಪ್ಲೇಸ್ಮೆಂಟ್ ಡಿಮಾಂಡ್ ಕೂಡ ಜಾಸ್ತಿ ನೋಡ್ಲಿಕ್ಕೆ ಸಿಗ್ತಿರೋದ್ರಿಂದ ಡೊಮೆಸ್ಟಿಕ್ ಡಿಮಾಂಡ್ ಚೆನ್ನಾಗಿರುತ್ತೆ. ಹಾಗಾಗಿ ರಿಮೈನ್ಸ್ ಪಾಸಿಟಿವ್ ಅಂತ ಹೇಳ್ತಿದ್ದಾರೆ ಇಂಡಿಯಾ ಆಪರೇಷನ್ಸ್ ಅನ್ನ. ಇನ್ನು ಪ್ಯಾಸೆಂಜರ್ ವೆಹಿಕಲ್ ವಾಲ್ಯೂಮ್ ಗ್ರೋತ್ ಗೆ ಸಂಬಂಧಪಟ್ಟಂತೆ, ಅದರಲ್ಲೂ ಇಂಡಿಯಾದ ವಾಲ್ಯೂಮ್ಸ್ ಗ್ರೋತ್ ಗೆ ಸಂಬಂಧಪಟ್ಟಂತೆ ನೋಡಬಹುದು. TML's PV operations in India are expected to achieve mid single digit volume growth in FY 25-26. Mid single digit ಅಂದ್ರೆ 5 to 6% ಇರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಕೊಡ್ತಾ ಇದ್ದಾರೆ, supported by new models, branding focus and customer satisfaction. ಈ ಮೂರು ಫ್ಯಾಕ್ಟರ್ಸ್ ಸಪೋರ್ಟ್ ಮಾಡಬಹುದು ಗ್ರೋತ್ ಗೆ ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ ಮೂಡೀಸ್ ಟಾಟಾ ಮೋಟಾರ್ಸ್ ಬಗ್ಗೆ. ಇನ್ನು ಪೋಸ್ಟ್ ಡಿಮರ್ಜರ್ ಫೈನಾನ್ಷಿಯಲ್ ಪ್ರೊಜೆಕ್ಷನ್ಸ್ ಬಗ್ಗೆ ಕೂಡ ಕೆಲವು ಪಾಯಿಂಟ್ಸ್ ಅನ್ನ ಹೈಲೈಟ್ ಮಾಡ್ತಿದ್ದಾರೆ. ನಿಮ್ಗೆಲ್ರಿಗೂ ಗೊತ್ತಿರಬಹುದು, ಟಾಟಾ ಮೋಟಾರ್ಸ್ ಡಿಮರ್ಜರ್ ಅನ್ನ ಈ ಹಿಂದೆ ಅನೌನ್ಸ್ ಮಾಡಿದೆ. ಕಂಪನಿಯ ಪ್ಯಾಸೆಂಜರ್ ವೆಹಿಕಲ್ ಸೇಲ್ಸ್ ಹಾಗೂ ಕಮರ್ಷಿಯಲ್ ವೆಹಿಕಲ್ ಸೇಲ್ಸ್ ನ ಡಿಮರ್ಜ್ ಮಾಡಿ ಸಪರೇಟ್ ಕಂಪನಿಗಳನ್ನಾಗಿ ಲಿಸ್ಟ್ ಮಾಡುವಂತದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಕೆಲವು ಪ್ರೊಜೆಕ್ಷನ್ಸ್ ಅನ್ನು ಕೂಡ ನೋಡಬಹುದು. The surviving entity after the demerger, Tata Motors Limited PV business, including JLR and India passenger vehicle operations, is projected to generate a Moody's adjusted EBIT margin of 4 to 5%. ಇದು adjusted margin 4 to 5% ಇರ್ಬೋದು for the next two fiscal ಅಂತಾರೆ. ಅಂದ್ರೆ 2025-26 ಹಾಗೂ 26-27, 2 ವರ್ಷಗಳಲ್ಲಿ 4ರಿಂದ 5% ಎಬಿಟ್ ಮಾರ್ಜಿನ್ ಇರಬಹುದು ಅಂತ ಪ್ರೊಜೆಕ್ಷನ್ ಅನ್ನ ಕೊಡ್ತಿದ್ದಾರೆ. ಇನ್ನು continued deleveraging trajectory. Tata Motors Limited debt to EBITDA is expected to continue its deleveraging trend, reaching around 2x by March 2027, with free cash flow remaining positive despite ongoing investments. ಅದರಲ್ಲೂ ಎಸ್ಪೆಷಲಿ ಕಂಪನಿಯ ಡೆಟ್ ಏನ್ ರಿಡಕ್ಟ್ ಆಗ್ತಾ ಇದೆ, ನಾವು ಬಿಗಿನಿಂಗ್ ಅಲ್ಲಿ ನೋಡಿದ್ವಲ್ಲ, ರಿಡಕ್ಷನ್ ಆಗ್ತಾ ಇದೆ ಡೆಟ್ ಅಲ್ಲಿ, ಜೊತೆಗೆ ಪ್ರಾಫಿಟಬಿಲಿಟಿ ಕೂಡ ಹೆಚ್ಚಾಗ್ತಾ ಇದೆ. ಈ ಟ್ರೆಂಡ್ 2027ರವರೆಗೂ ಕೂಡ ಕಂಟಿನ್ಯೂ ಆಗ್ಬೋದು. ಆನಂತರ ಫ್ರೀ ಕ್ಯಾಶ್ ಫ್ಲೋ ಪಾಸಿಟಿವ್ ಇರ್ಬೋದು, ಅದರಲ್ಲೂ ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡ್ತಿರೋವನ್ನ ಇನ್ಕ್ಲೂಡ್ ಮಾಡಿ ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಅಂದ್ರೆ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಕೂಡ March 2027 cash flow positive ಇರುತ್ತೆ ಅನ್ನುವಂತ ಮಾತನ್ನ ಹೇಳ್ತಿದ್ದಾರೆ.
ಇನ್ನು strengthening credit profile and investment grade trajectory. Credit profile ಹಾಗೂ ಇನ್ವೆಸ್ಟ್ಮೆಂಟ್ ಗ್ರೇಡ್ ಗೆ ಸಂಬಂಧಪಟ್ಟಂತೆ ನೋಡಿದ್ರೆ, overall TML credit profile continues to strengthen. ಅಂದ್ರೆ ಹೋಗ್ತಾ ಹೋಗ್ತಾ ಇನ್ನು ಸ್ಟ್ರಾಂಗ್ ಆಗ್ತಾನೆ ಹೋಗುತ್ತೆ ಕ್ರೆಡಿಟ್ ಪ್ರೊಫೈಲ್ ಅಂತ ಹೇಳ್ತಿದ್ದಾರೆ, with key financial metrics aligning with expectations and reinforcing its path towards investment grade rating. Financial metrics ಒಂದಕ್ಕೊಂದು ಅಲೈನ್ ಆಗಿದೆ ಎಕ್ಸ್ಪೆಕ್ಟೇಷನ್ ಗೆ ತಕ್ಕಂತೆ. ಹಾಗಾಗಿ ಇದು ಇನ್ವೆಸ್ಟ್ಮೆಂಟ್ ಗ್ರೇಡ್ ರೇಟಿಂಗ್ ಅನ್ನು ಕೂಡ ಇಂಪ್ರೂವ್ ಮಾಡುತ್ತೆ. ಈ ರೀತಿಯಾಗಿ ಹೇಳ್ತಿದ್ದಾರೆ. ನಂತರ operating company status maintained. So despite the demerger, TML will preserve its status as an operating company by merging the PV subsidiary into TML, preventing it from becoming pure holding company. Pure holding company ಏನಾಗೋದಿಲ್ಲ, ಆಪರೇಟಿಂಗ್ ಕಂಪನಿ ಆಗಿರುತ್ತೆ ಅನ್ನೋಂಥ ಮಾತನ್ನ ಹೇಳ್ತಿದ್ದಾರೆ. ಹಾಗೆ mitigated structural subordination risk. The expectation of extraordinary support from Tata Sons, the group's apex holding company with a strong track record of support, mitigate structural subordination risk for TML. ಅಂದ್ರೆ ಕಂಪನಿಯ ಪೇರೆಂಟ್ ಆರ್ಗನೈಸೇಷನ್ ಏನಿದೆ ಟಾಟಾ ಸನ್ಸ್, ಅದರಿಂದ ಸಮಸ್ಯೆಗಳಾದಾಗ ಸಪೋರ್ಟ್ ಚೆನ್ನಾಗಿ ಸಿಗುತ್ತೆ. ಆ ನಿಟ್ಟಿನಲ್ಲಿ ನೋಡಿದಾಗ ಸ್ಟ್ರಾಂಗ್ ಟ್ರಾಕ್ ರೆಕಾರ್ಡ್ ಇದೆ. ಹಾಗಾಗಿ ಸ್ಟ್ರಕ್ಚರಲ್ ಸಬಾರ್ಡಿನೇಷನ್ ರಿಸ್ಕ್ ಅನ್ನ ಇದು ಮಿಟಿಗೇಟ್ ಮಾಡುತ್ತೆ, ಅಂದ್ರೆ ಒಂದಷ್ಟು ಕಡಿಮೆ ಮಾಡುತ್ತೆ ಅಂತ ಹೇಳ್ತಿದ್ದಾರೆ ಮೂಡೀಸ್ ಅವರು. ನಂತರ liquidity position. TML maintains very good liquidity with approximately $8 billion in consolidated cash and equivalents as of March 2025. Updated balance sheet ಅನ್ನು ನೋಡಿದ್ರೆ $8 billion consolidated cash and cash equivalents ಕಂಪನಿಯಲ್ಲಿ ಇರೋದು. ಲಿಕ್ವಿಡಿಟಿ ಪೊಸಿಷನ್ ಅನ್ನು ಗುಡ್ ಲೆವೆಲ್ ಅಲ್ಲಿ ಇಟ್ಟಿದೆ ಅನ್ನೋಂತ ಮಾತನ್ನ ಹೇಳ್ತಿದ್ದಾರೆ. ಹಾಗೆ ಮುಂದಿನ ಫೋರ್ಕಾಸ್ಟ್ ಏನ್ ಮಾಡಿದ್ದಾರೆ ಆಪರೇಟಿಂಗ್ ಕ್ಯಾಶ್ ಫ್ಲೋಗೆ ಸಂಬಂಧಪಟ್ಟಂತೆ, ಅದೆಲ್ಲವನ್ನ ನೋಡಿದಾಗ ಕಂಫರ್ಟಬಲಿ ಕವರ್ ಆಗ್ತಿದೆ ಅನ್ನುವಂತ ಮಾತನ್ನು ಕೂಡ ಇವರು ಹೇಳ್ತಿದ್ದಾರೆ. ಜೊತೆಗೆ JLR liquidity ಕೂಡ further bolstered by an undrawn £1.7 billion revolving credit facility. ಎಲ್ಲೂ ಕೂಡ ಸಾಕಷ್ಟು ಪಾಸಿಟಿವ್ಸ್ ಇದೆ, ಅದನ್ನ ಮೆನ್ಷನ್ ಮಾಡ್ತಿದ್ದಾರೆ. ಇನ್ನು new launches. The upcoming launch of the Range Rover Electric later this year and the first all electric Jaguar model in 2026 are critical milestones toward JLR's goal of full electrification by 2030. JLR, Jaguar Land Rover 2030ರಷ್ಟರಲ್ಲಿ full electrification ಅಂದ್ರೆ EV ಮಾಡುವಂತ ಟಾರ್ಗೆಟ್ ಅನ್ನು ಹಾಕೊಂಡಿದೆ. ಈಗ ಅಂದ್ರೆ 2025ರಲ್ಲಿ ರೇಂಜ್ ರೋವರ್ ರಿಲೀಸ್ ಆಗ್ತಾ ಇದೆ. ಹಾಗೆ ಜಾಗ್ವಾರ್ ಮಾಡೆಲ್ ಅನ್ನ 2026ರಲ್ಲಿ ರಿಲೀಸ್ ಮಾಡುವಂತ ಪ್ಲಾನ್ ಅನ್ನ ಹಾಕೊಂಡಿದೆ. ನಂತರ ಇಲ್ಲಿ ಕೆಲವೊಂದು ರಿಸ್ಕ್ ಅನ್ನು ಕೂಡ ಇವರು ಮೆನ್ಷನ್ ಮಾಡ್ತಿದ್ದಾರೆ. ನೋಡಬಹುದು, JLR's BEV transition challenge. ಅಂದ್ರೆ ಬ್ಯಾಟರಿ ಎಲೆಕ್ಟ್ರಿಕ್ ವೆಹಿಕಲ್ ಆಗಿ ಕನ್ವರ್ಟ್ ಮಾಡುವಂತದ್ದೇನಿದೆ, ಇದು ಚಾಲೆಂಜಿಂಗ್ ಆಗಿರುತ್ತೆ. ಯಾಕಂದ್ರೆ ನೋಡಬಹುದು, with only 2% BEV penetration in FY 24-25, among the lowest in its peer group. ಬೇರೆ ಕಂಪನಿಗಳಿಗೆ ಹೋಲಿಸಿದ್ರೆ ತುಂಬಾ ಕಡಿಮೆ ನೋಡ್ಲಿಕ್ಕೆ ಸಿಕ್ಕಿದೆ ಈ ವರ್ಷದ, ಕಳೆದ ವರ್ಷದಲ್ಲಿ, ಸಾರಿ, 2024-25ರಲ್ಲಿ. ಹಾಗಾಗಿ ಆ ಒಂದು ರಿಸ್ಕ್ ಫ್ಯಾಕ್ಟರ್ ಅನ್ನು ಕೂಡ ಇವರು ಕವರ್ ಮಾಡ್ತಿದ್ದಾರೆ. ಹಾಗಾಗಿನೇ ಈ ವರ್ಷ ಲಾಂಚ್ ಮಾಡ್ತಿರುವಂತಹ ರೇಂಜ್ ರೋವರ್ ಎಲೆಕ್ಟ್ರಿಕ್ ಹಾಗೂ ಮುಂದಿನ ವರ್ಷ ಪ್ಲಾನ್ ಮಾಡಿರುವಂತಹ ಜಾಗ್ವಾರ್ ಎಲೆಕ್ಟ್ರಿಕ್ ಏನಿದೆ, ಇವು ಕ್ರಿಟಿಕಲ್ ಆಗುತ್ತೆ ಅನ್ನುವಂತ ಮಾತನ್ನು ಕೂಡ ಇವರು ಹೇಳ್ತಿದ್ದಾರೆ ಟಾಟಾ ಮೋಟಾರ್ಸ್ ಗೆ ಸಂಬಂಧಪಟ್ಟಂತೆ. ಇದಿಷ್ಟು ವಿಷಯವನ್ನ ಮೂಡೀಸ್ ಅವರು ತಮ್ಮ ರೇಟಿಂಗ್ ಅಪ್ಗ್ರೇಡೇಷನ್ ನಂತರ ಕವರ್ ಮಾಡಿದ್ದಾರೆ ಟಾಟಾ ಮೋಟಾರ್ಸ್ ಗೆ ಸಂಬಂಧಪಟ್ಟಂತೆ.
ಖಂಡಿತ ಸಾಕಷ್ಟು ಪಾಸಿಟಿವ್ಸ್ ಇದೆ ಇದು ಲಾಂಗ್ ಟರ್ಮ್ ಅಲ್ಲಿ. ಯಾಕಂದ್ರೆ ನಿಮಗೆ ಗೊತ್ತಿದೆ ಸದ್ಯದ ಸಿಚುಯೇಷನ್ ಯಾವ ರೀತಿ ಇದೆ ಅಂತ. ಮಾರ್ಕೆಟ್ ಅಲ್ಲಿ ಮಿಡ್ಲ್ ಈಸ್ಟ್ ಟೆನ್ಷನ್ ಜಾಸ್ತಿ ಆಗ್ತಾ ಇದೆ, ಟ್ಯಾರಿಫ್ ಬಗ್ಗೆ ಔಟ್ಕಮ್ ಏನ್ ಬರುತ್ತೆ ಗೊತ್ತಿಲ್ಲ. ಇಂತಹ ಸಂದರ್ಭದಲ್ಲಿ ಶಾರ್ಟ್ ಟರ್ಮ್ ಅಲ್ಲಿ ಏನಾಗುತ್ತೋ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಕನ್ಸಾಲಿಡೇಟ್ ಆಗ್ಬೋದು, ನೆಗೆಟಿವ್ ಆಗ್ಬೋದು. ಬಟ್ ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡು ನೋಡಿದಾಗ ಇಲ್ಲಿ ಮಾಡಿರುವಂತ ಅಥವಾ ಇವರು ಮೆನ್ಷನ್ ಮಾಡಿರುವಂತ ಪಾಯಿಂಟ್ಸ್ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಬಟ್ ರಿಸ್ಕ್ ಕೂಡ ಇದ್ದೇ ಇರುತ್ತೆ ಅಟ್ the same time. ಯಾಕಂದ್ರೆ ಇವಿ ಮೇಜರ್ ಆಗಿ ಕಂಡು ಬರ್ತಿದೆ. ಕಂಪನಿ ತನ್ನ ಲೀಡರ್ ಪೊಸಿಷನ್ ಅನ್ನ ರಿಟೈನ್ ಮಾಡ್ಕೊಳ್ಬೇಕಾಗತ್ತೆ. ಜೊತೆಗೆ ಹೊಸ ಹೊಸ ಲಾಂಚ್ ನ ಮೂಲಕ ಸೇಲ್ಸ್ ಅನ್ನು ಕೂಡ ಇಂಪ್ರೂವ್ ಮಾಡ್ಕೊಳ್ಬೇಕಾಗತ್ತೆ. ಚಾಲೆಂಜಸ್ ಇದೆ, ಬಟ್ ಎಕ್ಸ್ಪೀರಿಯನ್ಸ್ಡ್ ಮ್ಯಾನೇಜ್ಮೆಂಟ್ ಅದನ್ನ ಫುಲ್ಫಿಲ್ ಮಾಡುವಂತ ಕೆಪಬಿಲಿಟಿ ಕೂಡ ಇದೆ. ಹಾಗೆ ನಾವು ಕಂಪನಿಯ ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ. 2.5 ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಅನ್ನು ಹೊಂದಿರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 28% ಡೌನ್ ಇದೆ. 5 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಆಗಿದೆ 577%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಎಸ್ಪೆಷಲಿ 2016-17ರಿಂದ ಕೂಡ ಸ್ಟಾಕ್ ಡೌನ್ ಟ್ರೆಂಡ್ ಅಲ್ಲೇ ಇತ್ತು. 2020 ನಂತರ ಸಾಲಿಡ್ ಕಮ್ ಬ್ಯಾಕ್ ಅನ್ನ ಮಾಡ್ತು. ನಂತರ 2024 ಇಂದ ಇಲ್ಲಿವರೆಗೂ ಡೌನ್ ಟ್ರೆಂಡ್ ಅಲ್ಲೇ ಇದೆ. ಕಂಪನಿ ಇನ್ನು ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡಬೇಕಾಗಿದೆ. ಸ್ಟ್ರಾಂಗ್ ಕಮ್ ಬ್ಯಾಕ್ ಆಗ್ಬೇಕು ಅಂತಂದ್ರೆ ಕಂಪನಿಯ ಪರ್ಫಾರ್ಮೆನ್ಸ್ ಕೂಡ ಇಂಪ್ರೂವ್ ಆಗ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಕಂಪನಿ ಪ್ರಯತ್ನ ಮಾಡಬೇಕಾಗುತ್ತೆ. ಸೊ ನೋಡೋಣ ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿರೋರು, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ. ಶಾರ್ಟ್ ಟರ್ಮ್ ಅಲ್ಲಿ ಖಂಡಿತ ನೋಡಕ್ ಹೋಗ್ಬೇಡಿ, ಯಾಕಂದ್ರೆ ಪರ್ಫಾರ್ಮೆನ್ಸ್ ಯಾವ ರೀತಿ ಬೇಕಾದ್ರೂ ಇರಬಹುದು ಶಾರ್ಟ್ ಟರ್ಮ್ ಅಲ್ಲಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.